Hi hello friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ಒಂದೆರಡು ಪಾರ್ಸಲ್ ಬಂದಿತ್ತು. ಒಂದ್ ಮಾತ್ರ ಪಾರ್ಸಲ್ ಬಂದಿತ್ತು, ಇನ್ನೊಂದು ಬಂದಿರ್ಲಿಲ್ಲ. ಸೊ ಹಂಗಾಗಿ ವೆಯ್ಟ್ ಮಾಡ್ತಿದ್ದೆ. ಆಗ್ಲೇ ಬಾಕ್ಸ್ ಓಪನ್ ಮಾಡಿ ನೋಡ್ಬಿಟ್ಟಿದ್ದೀನಿ, ಯಾಕಂದ್ರೆ ತುಂಬಾ ದಿನ ಆಗಿತ್ತಲ್ಲ ಒಂದ್ ಬಾಕ್ಸ್ ಬಂದು. ಸೊ ಹಂಗಾಗಿ ವಿಡಿಯೋ ಅಂದ್ರೆ ಸಾರಿ ಬಾಕ್ಸ್ ಓಪನ್ ಮಾಡಿ ನೋಡ್ಬಿಟ್ಟಿದ್ದೀನಿ. ಏನು ಅಂತ ಹೇಳಿ ನೋಡ್ತೀನಿ. ಮೀಶೋದಲ್ಲಿ ಬಂದಿರೋಂಥದ್ದು. ನಾನು ಇದನ್ನ ಬುಕ್ ಮಾಡಿದ್ದು ಕೃಷ್ಣ ಜನ್ಮಾಷ್ಟಮಿಗೆ, ಬಟ್ ಇದು ಬಂದಿದ್ದು ಇವತ್ತು ಅಂದ್ರೆ ಸ್ಯಾಟರ್ಡೆ. ಸೊ ಹಂಗಾಗಿ ರಿಟರ್ನ್ ಮಾಡೋಕ್ಕೂ ಮನ್ಸಾಗಿಲ್ಲ. ಏನ್ ಮಾಡೋದು ಅಂತ ಹೇಳಿ ಯೋಚನೆ ಮಾಡಿದಾಗ ಇರ್ಲಿ ಅಂದ್ಬಿಟ್ಟು ಇಟ್ಕೊಂಡೆ. ಅದನ್ನ ನೋಡ್ಬಿಟ್ಟೆ ನನ್ಗೆ ಇರ್ಲಿ ಅಂತ ಅನ್ಸ್ತು. ಅದೇನು ಅಂತ ನೋಡ್ತೀರಾ? ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನನ್ಗೆ ಅಂತೂ ಸಖತ್ ಇಷ್ಟ ಆಯ್ತು ನೋಡಿದ ಕೂಡ್ಲೆ, ಅಷ್ಟು ಚೆನ್ನಾಗಿತ್ತು. ನೋಡ್ತಾ ಇದ್ದೀರಾ, ಕೃಷ್ಣ ಮತ್ತೆ ರಾಧಾಕೃಷ್ಣನ ಮೂರ್ತಿ ಚೆನ್ನಾಗಿತ್ತು ಒಂಥರ ನೋಡಕ್ಕೆ. ನನ್ಗಿದು ಕೃಷ್ಣ ಜನ್ಮಾಷ್ಟಮಿಗೆ ಬೇಕಿತ್ತು, ಬಟ್ ಅದು ಸ್ವಲ್ಪ ಲೇಟಾಗಿ ಬಂತು. ಮತ್ತೆ ರಿಟರ್ನ್ ಕಳ್ಸೋಣ ಅನ್ನೋಕೆ ಮನ್ಸಾಗ್ತಿರ್ಲಿಲ್ಲ, ಯಾಕಂದ್ರೆ ಕೃಷ್ಣ ಅಲ್ವಾ. ಸೊ ಹಂಗಾಗಿ ಈ ತರ ಇತ್ತು. ಇನ್ನ ಒಂದ್ ಬಾಕ್ಸು ಏನ್ ಬಂದಿತ್ತು ಅಂದ್ರೆ, ಏನು ಅಂದ್ರೆ ಪೀಠ ಬರುತ್ತಲ್ಲ, ಒಂದು ಸ್ಟ್ಯಾಂಡ್ ತರ ಬರುತ್ತಲ್ಲ ಇಡಕ್ಕೆ, ಅದ್ರ ಮೇಲೆ ಇಟ್ಬಿಟ್ಟು ಅದನ್ನ ಇದ್ರ ಮೇಲೆ ಅದನ್ನ ದೇವ್ರನ್ನ ಇಡೋಣ ಅಂತ ಹೇಳಿ ಅಂತ ಅನ್ಕೊಂಡಿದ್ದಿದ್ದು. ಬಟ್ ಅದು ಸ್ವಲ್ಪ ಲೇಟಾಗಿ ಬಂತು. ಇದನ್ನು ಅಷ್ಟೇನೆ, ನಾನೇನ್ ರಿಟರ್ನ್ ಮಾಡಕ್ಕೆಲ್ಲ ಏನು ಹೋಗ್ಲಿಲ್ಲ. ಯಾಕಂದ್ರೆ ಯೂಸ್ ಆಗುತ್ತೆ, ಮುಂದೆ ಹಬ್ಬಗಳಿಗೆ ಬೇಕಾಗತ್ತೆ, ಏನ್ ವೇಸ್ಟ್ ಆಗಲ್ಲ ಇದು ಅಂತ ಹೇಳಿ ಇಟ್ಕೊಂಡೆ. ತುಂಬಾನೇ ಚೆನ್ನಾಗಿತ್ತು, ಚಿಕ್ಕದು ಪುಟಾಣಿಯಾಗಿತ್ತು, ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಚಿಕ್ಕದು ಯಾವ್ದಾದ್ರು ಮೂರ್ತಿ ಎಲ್ಲ ಇಡ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಏನಾದ್ರು ಯಾವ್ದೇ ಒಂದ್ ವಿಗ್ರಹ ಇಟ್ಟು ಪೂಜೆ ಮಾಡಕ್ಕೆ ಚೆನ್ನಾಗಿದೆ ಒಂಥರ. ಏನೇ ಒಂದು ಹಣ್ಣುಗಳಿಟ್ಟು ಆದ್ರೂ ಪೂಜೆ ಮಾಡಕ್ಕೆ ಒಂಥರ ಚೆನ್ನಾಗ್ ಕಾಣಿಸುತ್ತೆ. ಪುಟಾಣಿಯಾಗಿತ್ತು, ಚೆನ್ನಾಗಿತ್ತು. ನೋಡಿ ಯಾವ ತರ ಕಾಣಿಸುತ್ತೆ ಅಂತ ಹೇಳಿ ಲಾಸ್ಟ್ಗೆ ಇಟ್ಟು ತೋರಿಸ್ತೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ವಾರ ಇವತ್ತು ಪೂಜೆ ಮಾಡ್ಬಿಡೋಣ, ಹೆಂಗಿದ್ರು ದೇವರು ಬಂದಿದೆಯಲ್ಲ, ರಿಟರ್ನ್ ಅಂತೂ ಹಾಕಕ್ಕೆ ಮನ್ಸಿರ್ಲಿಲ್ಲ. ಸೊ ಹಂಗಾಗಿ ಪೂಜೆನೂ ಸಹ ನಾನು ಮಾಡಿದೆ. ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂದ್ರೆ ನೋಡಿ, ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇತ್ತು. ಈ ತರ ಇಟ್ಬಿಟ್ಟು ಪೂಜೆ ಮಾಡ್ಬೇಕು ಕೃಷ್ಣ ಜನ್ಮಾಷ್ಟಮಿಗೆ ಅಂತ ಅನ್ಕೊಂಡಿದ್ದು. ಬಟ್ ಸ್ವಲ್ಪ ಬರೋದು ಲೇಟ್ ಆಯ್ತು. ಸೊ ಹಂಗಾಗಿ ಇಲ್ಲಿ ಇನ್ನೊಂದಿನ ಅದು ಪೀಠ ಏನಿದೆ ಅದನ್ನ ಯೂಸ್ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ಒಂದು ಚಿಕ್ಕದೊಂದು ಪ್ಲೇಟಲ್ಲಿ ಆ ಕೃಷ್ಣನ ವಿಗ್ರಹ, ರಾಧಾಕೃಷ್ಣನ ವಿಗ್ರಹ ಇಟ್ಬಿಟ್ಟು ಪೂಜೆ ಮಾಡಿದೆ. ವಾರ ಅಲ್ವಾ, ಸೊ ಹಂಗಾಗಿ ಶನಿವಾರ ವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗೀತು, ಇಷ್ಟ ಆಯ್ತು. ಇನ್ನ ಏನಿದ್ರು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅಚ್ಚುಗೂ ಲಂಚ್ ಬಾಕ್ಸ್ ಎಲ್ಲ ಇರ್ಲಿಲ್ಲ. ಅವನು ದೋಸೆ ಎಲ್ಲ ತಿಂದ್ಬಿಟ್ಟು ಹೋಗಿದ್ದ. ನಾವು ದೋಸೆ ಎಲ್ಲ ತಿಂದ್ವಿ. ಇನ್ನು ಮಧ್ಯಾಹ್ನಕ್ಕೆ ನಮ್ಮನೆಯವರು ಹಾಗೆ ಚಿಕನ್ ತಂದಿದ್ರು. ಆ ಚಿಕನಲ್ಲಿ ಒಂದು ಗ್ರೇವಿ ಮಾಡಿಬಿಟ್ಟು ಇನ್ನೊಂದು ಬಿರಿಯಾನಿ ಮಾಡೋಣ ಅಂತೇಳಿ ಅನ್ಕೊಂಡೆ. 1.5 ಕೆಜಿ 1.5 ಕೆಜಿ ಅಷ್ಟು ತಂದಿದ್ರು. ಒಂದು 3/4 ಕೆಜಿ ಅಷ್ಟು ಎತ್ತಿಟ್ಬಿಟ್ಟು ಚಿಕನ್ ಫ್ರೈಗೆ, ಇನ್ನು ಮಿಕ್ಕಿದ್ನ ಒಂದು ಸ್ವಲ್ಪ ಬಿರಿಯಾನಿ ಹಾಕೋಣ ಅಂತೇಳಿ ಅನ್ಕೊಂಡೆ. ಸೊ ಇವಾಗ ಇದನ್ನ ಮಾಡೋಕ್ಕೆ ಕೆಂಪು ಮೆಣಸಿನ್ಕಾಯಿ ಬರುತ್ತಲ್ಲ, ಅಂದರೆ ಕಲರ್ ಮೆಣಸಿನ್ಕಾಯಿ ಬರುತ್ತಲ್ಲ, ಒಣಗಿದ್ದು ಬ್ಯಾಡಗಿ ಮೆಣಸಿನ್ಕಾಯಿ ಅಂತಾರೋ ಏನೋ, ಕಲರ್ ಮೆಣಸಿನ್ಕಾಯಿ ಬರುತ್ತಲ್ಲ, ಅದನ್ನು ನೆನೆಸ್ತಾ ಇದ್ದೀನಿ. ಅದು ಮತ್ತು ಒಂದು 10 ಗೋಡಂಬಿ ಹಾಕ್ಬಿಟ್ಟು ನೆನೆಸಿ ಇಡ್ತಾ ಇದ್ದೀನಿ ಸ್ವಲ್ಪ ಹೊತ್ತು. ಇದು ನೆನೆಯೋ ಅಷ್ಟರಲ್ಲಿ ಇವಾಗ ನಾನು ಪುದೀನ ನಮ್ಮ ಗಿಡದಲ್ಲೇ ಬಿಟ್ಟಿರೋಂತಹ ಒಂದು ಪುದೀನ ಗಿಡ ಇದೆ, ಒಂದೇನು ಸುಮಾರಿದೆ. ಅದ್ರದ್ದು ಎಲ್ಲ ವಿಡಿಯೋ ಎಲ್ಲ ನಾನು ಮಾಡಿದ್ದೀನಿ ಎಷ್ಟೊಂದು ಸತಿ ಯಾವ ರೀತಿ ಅಂತ. ನಾನು ಗ್ಲಾಸಲ್ಲಿ ಹಾಕ್ಬಿಟ್ಟು ಬೇರು ಬಂದಮೇಲೆ ಅದನ್ನು ಎತ್ತಿ ಪಾಟ್ಗೆ ಹಾಕಿರೋಂಥದ್ದು. ತುಂಬಾ ಚೆನ್ನಾಗಿ ನೋಡಿ ಎಷ್ಟು ಹಸ್ರಾಗಿ ಕಾಣಿಸ್ತಿದೆ ಅಂತ, ಮಳೆ ಬಂದಿರೋದಕ್ಕೂ ಅದಕ್ಕೂ ಸಖತ್ ಹಸ್ರಾಗಿತ್ತು. ಸುಮಾರು ದಿನ ಆಯ್ತಲ್ಲ ಪುದೀನನೂ ಕುಯ್ಕೊಳ್ದೇನೆ, ಸೊ ಹಂಗೆ ವೇಸ್ಟ್ ಆಗ್ಬಿಡುತ್ತೆ ಇಲ್ಲಾಂದ್ರೆ ಅಂದ್ಬಿಟ್ಟು ಹೆಂಗಿದ್ರು ಇವಾಗ ನಾನ್ ವೆಜ್ ಮಾಡೋದ್ರಿಂದ ಬೇಕೇ ಬೇಕು ಅಂದ್ಕೊಂಡು ಪುದೀನ ಎಲ್ಲ ಕುಯ್ಕೊಳ್ತಾ ಇದ್ದೆ. ಎಷ್ಟು ಗ್ರೀನರಿ ಆಗಿತ್ತು ಅಂದ್ರೆ, ನನ್ಗೆ ಈ ಥರ ಗಿಡ ಎಲ್ಲ ಬೆಳ್ಸೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ನಮ್ಮ ಬಾಲ್ಕನಿಲಿ ಮಳೆ ಬಂದ್ರೆ ಸ್ವಲ್ಪ ಎರ್ಸ್ಲು ಹೊಡಿಯುತ್ತೆ. ಸೊ ಹಂಗಾಗಿ ಸ್ವಲ್ಪ ಮಣ್ಣೆಲ್ಲ ಈಚೆ ಬರುತ್ತೆ, ಆ ಥರ ಆಗ್ತಿತ್ತು. ಬಾಲ್ಕನಿ ಎಲ್ಲ ನೆಕ್ಸ್ಟ್ ಕ್ಲೀನ್ ಮಾಡಬೇಕು, ಅದ್ರದ್ದು ವಿಡಿಯೋ ಹಾಕ್ತೀನಿ ನೋಡಿ. ಇಷ್ಟು ಪುದೀನ ಸಿಕ್ತು, ಎಷ್ಟು ಗ್ರೀನಾಗಿ ಕಾಣಿಸ್ತಿದೆ ಅಲ್ವಾ, ಸಖತ್ತು. ನಾವೇ ಬೆಳೆದಿರೋದು ಆದ್ರೆ ಯಾವುದೇ ಒಂದು ಏನು ಕೆಮಿಕಲ್ ಇಲ್ದೇನೆ ತುಂಬಾನೇ ಚೆನ್ನಾಗಾಗುತ್ತೆ. ಈಗ ಇಲ್ಲಿ ಒಂದು 3/4 ಕೆಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಇದು ಮೆಣಸಿನ್ಕಾಯಿ ಮತ್ತೆ ಗೋಡಂಬಿ ನೆನೆಸಿರೋ ಅಂಥದ್ದು ನೆಂದಿದೆ ಚೆನ್ನಾಗಿ. ಒಂದು 5 ನಿಮಿಷ ಬಿಟ್ಟರೆ ಸಾಕು, ಬಿಸಿನೀರಾದ್ರೂ ಸರಿ ತಣ್ಣೀರಾದ್ರೂ ಸರಿ. ಬಿಸಿನೀರು ಹಾಕೊಳ್ಳಿ ಇನ್ನೂ ಒಳ್ಳೇದು. ಹಾಗೆ ಕೊತ್ತಂಬರಿ ಮತ್ತೆ ಇಲ್ಲಿ ಒಂದೆರಡು ಟೊಮೊಟೊ ತಗೊಂಡಿದ್ದೀನಿ, ಹಾಗೆ ಒಂದೆರಡು ಈರುಳ್ಳಿ ದೊಡ್ಡ ಸೈಜ್ದು, ಹಾಗೆ ಶುಂಠಿ ಮತ್ತೆ ಬೆಳ್ಳುಳ್ಳಿ ಪೇಸ್ಟ್. ಇವಾಗ ರುಬ್ಬಕ್ಕೆ ಏನೆಲ್ಲ ಹಾಕೊಳ್ತೀನಿ ಅನ್ನೋದಾದ್ರೆ ನೋಡಿ, ಒಂದು ಸ್ವಲ್ಪ ಬಿರಿಯಾನಿಗೂ ಸಹ ಎತ್ತಿಟ್ಟಿದ್ದೀನಿ ಹಾಗೇನೆ ಚಿಕನಲ್ಲಿ. ಓಕೆನಾ, ಇವಾಗ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಮಿಕ್ಸರ್ ಜಾರ್ಗೆ ನಾನು ಏನೆಲ್ಲ ಹಾಕೊಳ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇವಾಗೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೆಣಸು, ಬ್ಲ್ಯಾಕ್ ಪೆಪ್ಪರ್ ಬರುತ್ತಲ್ಲ ಅದು, ಮತ್ತು ಸೋಂಪು, ಸೋಂಪು ಕಾಳು ಎಲ್ಲನೂ. ಇವಾಗ ನೆಂದಿರೋಂಥ ಒಣಗಿದ ಮೆಣಸಿನ್ಕಾಯಿ, ಅಂದರೆ ಕೆಂಪು ಮೆಣಸಿನ್ಕಾಯಿ, ಕಲರ್ ಮೆಣಸಿನ್ಕಾಯಿ ಅಂತಾರೆ, ಅದನ್ನು ಹಾಕ್ತಾ ಇದ್ದೀನಿ. ಅದು ಮತ್ತು ಗೋಡಂಬಿ ಎರಡೂ ಅಷ್ಟೇ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ರುಬ್ಕೊಳ್ಬೇಕು. ಬಿಸಿನೀರು ಹಾಕಿ ಇಟ್ಕೊಳ್ಳಿ, ಬೇಗನೆ ಸಾಫ್ಟ್ ಆಗಿಬಿಡುತ್ತೆ, ರುಬ್ಬಕ್ಕೂ ಚೆನ್ನಾಗಾಗುತ್ತೆ. ಹೀಗೆ ಈಗ ಒಂದು ಹಿಡಿಯಷ್ಟು ನಾನು ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಪೂರ್ತಿ ಈರುಳ್ಳಿ ಹಾಕ್ತಾ ಇಲ್ಲ, ಸ್ವಲ್ಪ ಒಂದು ಹಿಡಿಯಷ್ಟು ಅಷ್ಟೇ ಹಾಕೊಳ್ತಾ ಇದ್ದೀನಿ. ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಪೂರ್ತಿನೂ ಹಾಕೊಳ್ತಾ ಇದ್ದೀನಿ.
ಈಗ ನೆಕ್ಸ್ಟು ಇದಕ್ಕೆ ಟೊಮೊಟೊನೂ ಅಷ್ಟೇ ಫುಲ್ ಹಾಕೊಳ್ತಾ ಇಲ್ಲ, ಒಂದು ಅರ್ಧದಷ್ಟು ಹಾಕೊಳ್ತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಈ ಗ್ರೇವಿ, ಬೇಕಾದ್ರೆ ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ. ಇನ್ನೊಂದು ಅರ್ಧ ಹಾಗೆ ಇಡ್ತಾ ಇದ್ದೀನಿ. ಏನು ಮಾಡ್ತೀನಿ ಅಂತ ಲಾಸ್ಟ್ವರೆಗೂ ನೋಡಿ, ಗೊತ್ತಾಗುತ್ತೆ ಅವಾಗ. ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಎಲ್ಲೂ. ಹಾಗೆ ಈಗ ಸೋಂಪು ಕಾಳನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಹಾಕಿದ್ರೆ ಫ್ಲೇವರ್ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಗೋಡಂಬಿ ಮತ್ತು ಇದು ಅದೇ ಜಾಸ್ತಿ ಫ್ಲೇವರ್ ರಿಚ್ನೆಸ್ ಜಾಸ್ತಿ ಕೊಡೋದು ಅಂದರೆ ತುಂಬ ರಿಚ್ ಆಗಿರುತ್ತೆ ಮಾತ್ರ ಗ್ರೇವಿ. ಇದಕ್ಕೆ ಬ್ಲ್ಯಾಕ್ ಪೆಪ್ಪರ್ನ ಹಾಕೊಳ್ತಾ ಇದ್ದೀನಿ ಒಂದು 5-6. ಆಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ಬೇಕೀಗ. ಈಗ ಇನ್ನೊಂದು ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಎಲ್ಲ ನೀಟಾಗಿ ಕಾಯ್ದ ಮೇಲೆ ಇವಾಗ ಈರುಳ್ಳಿ ಇಟ್ಕೊಂಡಿದ್ವಲ್ಲ, ಉದ್ದಕ್ಕೆ ಹೆಚ್ಚಿರುವಂತಹ ಈರುಳ್ಳಿ ಸ್ವಲ್ಪ ಇತ್ತಲ್ಲ, ಅದನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಇದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಇವಾಗ ನಾನು ಹಾಗೇನೆ ಕರ್ಬೇವಿನ ಸೊಪ್ಪು ಬರುತ್ತಲ್ಲ, ಕರ್ಬೇವಿನ ಸೊಪ್ಪನ್ನು ಅಷ್ಟೇ ತೊಳೆದ್ಬಿಟ್ಟು ಕರ್ಬೇವಿನ ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ ಸಾಕು. ಅದಾದಮೇಲೆ ಟೊಮೊಟೊ ಏನು ಇನ್ನು ಒಂದು ಸ್ವಲ್ಪ ಎತ್ತಿಕ್ಕಿದ್ನಲ್ಲ ಅದನ್ನು ಅಷ್ಟೇ, ಅದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೊಮೊಟೊ ಬೇಯಬೇಕು ಅಂದರೆ ಒಂಚೂರು ಸಾಲ್ಟ್ ಹಾಕೊಂಡ್ರೆ ಆಯಿತು, ಸಖತ್ತಾಗಿ ಬೇಗ ಬೆಂದೋಗುತ್ತೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ ಇದೇ ಟೈಮಲ್ಲಿ. ಒಬ್ಬೊಬ್ಬರು ಈರುಳ್ಳಿ ಹಾಕಿದ ತಕ್ಷಣ ಹಾಕ್ತಾರೆ, ಈರುಳ್ಳಿ ಹಾಕಿದ ತಕ್ಷಣ ಆದರೂ ಬೇಕಾದ್ರೆ ಹಾಕೋಬೋದು, ಹಸಿ ವಾಸನೆ ಹೋಗೋಕ್ಕೆ ಎಣ್ಣೆಲಿ. ಅದು ಎಣ್ಣೆ ಎಲ್ಲ ಸ್ವಲ್ಪ ಸಿಡಿಯುತ್ತೆ. ಸೊ ಹಂಗಾಗಿ ಟೊಮೊಟೊ ನೀರಿರುತ್ತಲ್ಲ ಅದರಲ್ಲೇ ಫ್ರೈ ಮಾಡ್ತಾ ಮಾಡ್ತಾ ಹಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರು ಸಿಡಿಯಲ್ಲ. ಈಗ ನಾನು ಟೊಮೊಟೊ ಬೇಯೋಕ್ಕೋಸ್ಕರ ಒಂದು ಸ್ವಲ್ಪ ಸಾಲ್ಟ್ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಚಿಕನ್ ಇವಾಗ ಏನು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ತುಂಬ ಎಣ್ಣೆ ಎಲ್ಲ ಅದರಲ್ಲೇ ಬಿಡುತ್ತಲ್ಲ, ಸೊ ಹಂಗಾಗಿ ಚಿಕನಲ್ಲೇ ಬಿಟ್ಬಿಡುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದರಲ್ಲೇ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೊಂಡು ಇನ್ನೊಂದು ಸ್ವಲ್ಪ ಸಾಲ್ಟ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಹೊತ್ತು ಬೇಯೋಕ್ಕೆ ಅಂತ ಹೇಳ್ಬಿಟ್ಟು ಮುಚ್ಚಿಡ್ತೀನಿ ನಾನು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮುಚ್ಚಿಟ್ಟಾದ್ಮೇಲೆ ಇವಾಗ ಮತ್ತೆ ತೆಗೆದ್ಮೇಲೆ ಸ್ವಲ್ಪ ನೀರೆಲ್ಲ ಬಿಟ್ಟಿರುತ್ತೆ. ಇದಾದ್ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ಚಿಕನ್ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅಷ್ಟರಲ್ಲಿ ಇವಾಗ ನಾನು ಬಿರಿಯಾನಿಗೆ ಸ್ವಲ್ಪ ಮಸಾಲೆನ ರುಬ್ಕೊಳ್ತೀನಿ. ಏನು ಇವಾಗ ಮಸಾಲೆ ರುಬ್ಬಿ ಸ್ವಲ್ಪ ಎತ್ತಿಟ್ಟಿದ್ದೀನೋ ಅದೇ ಜಾರ್ಗೆನೆ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಏನು ಸೇರಿಸ್ತಾ ಇಲ್ಲ. ಹಾಗೆ ಈಗ ಇದಕ್ಕೆ ಕಾಳು ಮೆಣಸು ಬರುತ್ತಲ್ಲ ಪೆಪ್ಪರ್, ಅದನ್ನು ಸಹ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಪುದೀನ ಹೇಳಿದ್ನಲ್ಲ ನಮ್ಮ ಗಿಡದಲ್ಲೇ ಬಿಟ್ಟಿರೋಂಥದ್ದು, ಅದನ್ನು ವಾಶ್ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಸಹ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಪುದೀನನ ಹಾಗೆ ಎತ್ತಿಟ್ಟಿದ್ದೀನಿ, ಸ್ವಲ್ಪ ಕೊತ್ತಂಬರಿನೂ ಹೀಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಆಮೇಲೆ ಬಿರಿಯಾನಿ ಮಾಡ್ಬೇಕಾದ್ರೆ ಹಾಕೊಂಡ್ರೆ ಆಯಿತು ಅಂತ ಹೇಳಿ. ಈಗ ಇಷ್ಟು.
ಇಷ್ಟಕ್ಕೆ ಇವಾಗ ಇದಾದ್ಮೇಲೆ ಇದಕ್ಕೆ ಸೋಂಪು ಕಾಳು ಬರುತ್ತಲ್ಲ, ಅದನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕೊಳ್ಳಿ ಸಾಕು, ತುಂಬಾನೇ ಚೆನ್ನಾಗಿರುತ್ತೆ ಸೋಂಪು ಕಾಳು ಹಾಕೊಂಡ್ರೆ ಒಂಥರ ರುಚಿ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು. ಹಾಗೆ ಒಂದು 3-4 ಲವಂಗ, ಹಾಗೆ ಒಂಚೂರು ಚಕ್ಕೆ ಪೀಸ್ನ ಹಾಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕೊಂಡಾದ್ಮೇಲೆ ಇವಾಗ ಲಾಸ್ಟಿಗೆ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 1/4 ಕಪ್ಪಷ್ಟು ಮೊಸರನ್ನ ಹಾಕೊಳ್ತಾ ಇದ್ದೀನಿ. ಕಾಲು ಇಲ್ಲಾಂದ್ರೆ ಅರ್ಧ ಎಷ್ಟಾದ್ರೂ ತಗೋಬೋದು. ಹಾಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು ಪೇಸ್ಟ್ ರೀತಿಯಲ್ಲಿ. ಈಗ ಇದಕ್ಕೆ ಒಗ್ಗರಣೆಗೆ ಏನೇನೆಲ್ಲ ಬೇಕು ಅಂತಂದ್ರೆ ಬಿರಿಯಾನಿ ಮಾಡೋಕ್ಕೆ ಈರುಳ್ಳಿ ಮತ್ತು ಟೊಮೊಟೊ, ಹಾಗೆ ಚಕ್ಕೆ ಲವಂಗ, ಹೋಲ್ ಸ್ಪೈಸಸ್ಸು ಮತ್ತು ಕೊತ್ತಂಬರಿ ಪುದೀನ ಎತ್ತಿಟ್ಟಿದ್ನಲ್ಲ ಅದು ಇಷ್ಟು ಬೇಕಾಗುತ್ತೆ. ಈಗ ಚಿಕನ್ನ ಮ್ಯಾರಿನೇಟ್ ಮಾಡಬೇಕು. ಸೊ ಹಂಗಾಗಿ ಮ್ಯಾರಿನೇಟ್ ಮಾಡೋಕ್ಕೆ ಏನೆಲ್ಲ ಹಾಕೊಳ್ತಿದ್ದೀನಿ ಅಂತ ಹೇಳಿ ಹೇಳ್ತೀನಿ. ಈಗ 1 ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಹಾಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಇವಾಗ 1 ಸ್ಪೂನಷ್ಟು ಸಾಲ್ಟ್ನ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಇಷ್ಟೇನ, ನಾನು ಇದಕ್ಕೇನು ಮೊಸರು ಹಾಕೊಳ್ತಾ ಇಲ್ಲ, ಯಾಕೆಂದರೆ ರುಬ್ಬೇಕಾದ್ರೆ ಮೊಸರು ಹಾಕಿರ್ತೀನಿ. ನೀವು ಒಂದ್ಸತಿ ಆ ಥರ ಟ್ರೈ ಮಾಡಿ ನೋಡಿ, ರುಬ್ಬೇಕಾದ್ರೆ ಮೊಸರು ಹಾಕೊಂಡ್ರೆ ಯಾವ ರೀತಿಯಾಗಿ ಬರುತ್ತೆ ಅಂತ. ತುಂಬಾನೇ ಚೆನ್ನಾಗಿ ಬರುತ್ತೆ. ಅದನ್ನು ರುಬ್ಕೊಳ್ಳೋದು. ಇವಾಗ ರುಬ್ಬಿರೋಂತಹ ಮಸಾಲೆನ ಚಿಕನ್ ಫ್ರೈಗೆ ಹಾಕೊಳ್ತಾ ಇದ್ದೀನಿ ನಾನಿಲ್ಲಿ. ಇಲ್ಲಿ ಚೆನ್ನಾಗಿ ನೀಟಾಗಿ ಎಣ್ಣೆ ಎಲ್ಲ ಬಿಟ್ಟಿದ್ದೆ, ಹಾಗೆ ನೀರು ಸಹ ಬಿಟ್ಟಿತ್ತಲ್ಲ. ಸೊ ಈಗ ಮಸಾಲೆನ ಚೆನ್ನಾಗಿ ಹಾಕೊಂಡು ಬೇಯಿಸ್ಕೋಬೇಕು. ಏನು ಸ್ಮೆಲ್ ಇರುತ್ತಲ್ಲ, ಗೋಡಂಬಿ ಆಗಿರ್ಬೋದು, ಈರುಳ್ಳಿ ಹಾಕಿರೋಂಥದ್ದೇ ಆಗಿರ್ಬೋದು, ಮೆಣಸಿನ್ಕಾಯಿ ಎಲ್ಲ ಸ್ಮೆಲ್ಲು ಸಹ ಹೋಗುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಆದರೆ ಮಸಾಲೆ ಹಾಕಿದ್ಮೇಲೆ. ಈಗ 1 ಸ್ಪೂನಷ್ಟು ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ ಇವಾಗ ಚಿಕನ್ ಫ್ರೈಗೆ. ತುಂಬಾನೇ ಸಖತ್ತಾಗಿರುತ್ತೆ. ಇದನ್ನ ಫ್ರೈ ಅಂತ ಹೇಳೋದನ್ನ ಗ್ರೇವಿ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ ಈ ಗ್ರೇವಿನ ಬಿರಿಯಾನಿಗೆ ಹಾಕೊಂಡು ತಿಂತಾ ಇದ್ರೆ ತುಂಬಾನೇ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿ ಬೇಕಾದ್ರೆ ಆಮೇಲೆ ಹೇಳ್ತೀರಾ ನೀವೇನೆ ಎಷ್ಟು ಚೆನ್ನಾಗಿ ಬಂತು ಅಂತ. ನಿಜವಾಗ್ಲೂ ಈಸಿಯಾಗಿ ಮಾಡ್ಕೊಳ್ಬೋದು. ಅಷ್ಟೊಂದು ಜಾಸ್ತಿ ಮಸಾಲೆ ನಾನು ಇದಕ್ಕೆ ಯಾವುದೇ ರೀತಿಯಾದಂತಹ ಮಸಾಲೆನ ಹಾಕೊಳ್ತಾ ಇಲ್ಲ. ಧನಿಯಾ ಪುಡಿ ಆಗಿರ್ಬೋದು, ಗರಂ ಮಸಾಲೆ ಆಗಿರ್ಬೋದು, ಯಾವುದನ್ನು ಹಾಕೊಳ್ತಾ ಇಲ್ಲ. ಬರೀ ಖಾರದ ಪುಡಿ ಹಾಕಿರೋದಷ್ಟೇ. ಲಾಸ್ಟಿಗೆ ಕೊತ್ತಂಬರಿ ಹಾಕಿದ್ರೆ ಮುಗ್ದೇ ಹೋಯ್ತು chicken gravy. ಸಖತ್ತಾಗಿರುತ್ತೆ. ಚಿಕನ್ ಫ್ರೈ ಅಂತನಾದ್ರೂ ಹೇಳಿ, ಗ್ರೇವಿ ಅಂತನಾದ್ರೂ ಹೇಳಿ, ಇದು ಗ್ರೇವಿ ಅಂತಾನೆ ಹೇಳ್ಬೋದು. ಅಷ್ಟು ಗ್ರೇವಿಯಾಗಿ ಚೆನ್ನಾಗಿತ್ತು. ಈಗ ಬಿರಿಯಾನಿ ಮಾಡೋಕ್ಕೂ ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಹೋಲ್ ಸ್ಪೈಸಸ್ ಎಲ್ಲ ಹಾಕಿ, ಈರುಳ್ಳಿ ಹಾಕೊಂಡು, ಪಲಾವ್ ಎಲೆ ಎಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ. ಮುಂಚೆನೇ ಹಾಕೊಳ್ಳಂಗಿದ್ರೆ ಹಾಕೊಳ್ಬೋದು, ಅದೇ ಎಣ್ಣೆ ಸ್ವಲ್ಪ ಸಿಡಿಯುತ್ತೆ. ನಾನು ಹಾಕೊಂಡೆ ಇವಾಗಲೇ. ಟೊಮೊಟೊ ಹಾಕಾದ್ಮೇಲೆ ಬೇಕಾದ್ರೆ ಹಾಕೋಬೋದು. ಸ್ವಲ್ಪ ಟೊಮೊಟೊ ಎತ್ತಿಟ್ಟಿದ್ದು ಅದು ಹಾಕೊಂಡಿದ್ದೀನಿ. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು.
ಅದಾದಮೇಲೆ ಮ್ಯಾರಿನೇಟ್ ಮಾಡಿದಂತಹ ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ನಿಮ್ಗೆ ಇನ್ನೂ ದೊಡ್ಡದು ಬೇಕು ಅಂದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಚಿಕ್ಕ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ, ಕಟ್ ಮಾಡಿರೋ ಅಂಥದ್ದು. ಆಮೇಲೆ ಇವಾಗ ರುಬ್ಬಿರೋಂತಹ ಮಸಾಲೆ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದ್ರ ಸ್ಮೆಲ್ ಏನಿದೆ ಪುದೀನ ಮತ್ತು ಕೊತ್ತಂಬರಿ ಎಲ್ಲ ಹಾಕಿರುವಂಥದ್ದು ಅದು ಹೋಗೋ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ನೀರು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸಾಲ್ಟು ಎಲ್ಲ ನೋಡಿಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ನಾನು ಇವಾಗ ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಒಂದು 2-3 ವಿಶಿಲ್ನ ತಗೊಳ್ತೀನಿ ಅಷ್ಟೇ. ನಾನು ಯಾವಾಗಲೂ ಹಿಂಗೆ ಮಾಡ್ತೀನಿ, ಯಾಕೆಂದರೆ ಇಲ್ಲಾಂದರೆ ಬಿರಿಯಾನಿ ತಿನ್ನಬೇಕಾದ್ರೆ ಒಂಥರ ಚೆನ್ನಾಗಿ ಬರಲ್ಲ. ಒಂದ್ಸತಿ ತುಂಬ ಹೊತ್ತು ನೆನೆಸಿಟ್ರೆ ಸಾಫ್ಟಾಗಿರುತ್ತೆ, ಬಟ್ ಆದರೂ ನನಗೆ ಅದು ಅಭ್ಯಾಸ ಆಗೋಗಿದೆ ಒಂದೆರಡು ವಿಶಿಲ್ ಹಾಕುವಂಥದ್ದು. ಈಗ ವಿಶಿಲ್ ಹೋದ್ಮೇಲೆ ಲಾಸ್ಟಿಗೆ ಅಕ್ಕಿನ ಹಾಕ್ಕೊಂಡು ಇದಕ್ಕೆ ಇವಾಗ ಕೊತ್ತಂಬರಿ ಪುದೀನ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕೊಳ್ತೀನಿ ನಾನೀಗ ಮೇಲೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ನೀರು ಎಷ್ಟು ಬೇಕು ನಿಮಗೆ ಅಷ್ಟು ಹಾಕೊಳ್ಳಿ. ಲಾಸ್ಟಿಗೆ ಒಂದೇ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣ ಹಾಕೊಂಡ್ರೆ ಆಗೋಯ್ತು. ಕೊತ್ತಂಬರಿ ಪುದೀನ ಎಲ್ಲ ಸೇರಿಸಿ ಈಗ ಲಿಡ್ ಕ್ಲೋಸ್ ಮಾಡಿ 2ರಿಂದ 3 ವಿಷಲ್ ತಗೊಂಡ್ರೆ ಬಿರಿಯಾನಿ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ ಇವಾಗ ಅಂತ ನೋಡಿ ತೋರಿಸ್ತಾ ಇದ್ದೀನಿ ಹಂಗೇನೆ. ನೋಡಿದ್ರಾ ಎಷ್ಟು ಚೆನ್ನಾಗಿತ್ತು ಅಂದರೆ ಬಿಸಿ ಬಿಸಿ, ಅದರಲ್ಲೂ ಈ ವೆದರ್ಗೂ ಬಿಸಿ ಊಟ ಮಾಡಬೇಕು ಅನ್ನಂಗಾಗುತ್ತೆ. ಈ ಥರ ಮಧ್ಯಾಹ್ನದ ಹೊತ್ತು chicken biryani ಜೊತೆ ಚಿಕನ್ ಫ್ರೈ ಇದ್ಬಿಟ್ರೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ. ಈ ಅನ್ನ ಎಷ್ಟು ಉಡಿ ಉಡಿಯಾಗಿ ಬಂದಿತ್ತು ಅಂದರೆ ಸಖತ್ತಾಗಿ ಬಂದಿತ್ತು. ನಿಂಬೆಹಣ್ಣು ಹಾಕೋದ್ರಿಂದ ಒಂದು ಯೂಸ್ ಏನು ಗೊತ್ತಾ, ಅನ್ನ ಎಲ್ಲ ಫುಲ್ಲು ಹುಡಿ ಹುಡಿಯಾಗಿ ಚೆನ್ನಾಗಿ ಬರುತ್ತೆ. ಫುಲ್ ಏನು ಮೆತ್ತೆ ಮೆತ್ತೆ ಮುದ್ದೆ ಥರ ಎಲ್ಲ ಆಗೋದಿಲ್ಲ. ನೋಡಿ ಎಷ್ಟು ಸಾಫ್ಟಾಗಿ ನೋಡ್ತಾ ಇದ್ದೀರಲ್ಲ ಯಾವ ಥರ ಆಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೀವು ತಿನ್ನಿ, ಇದೇ ಥರನೇ ಮಾಡಿಕೊಂಡು ಹೇಗೆ ಬಂತು ಅಂತ ನಂಗೆ ಹೇಳಿ. ನೋಡ್ತಾ ಇದ್ದೀರಲ್ಲ ಫ್ರೈ ಜೊತೆಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಜಾಸ್ತಿ ಮಸಾಲೆನೂ ಏನೂ ಹಾಕಿಲ್ಲ ನಾನು ಬಿರಿಯಾನಿಗೆ. ಮತ್ತು ಇದು ಫ್ರೈಗೂ ಗ್ರೇವಿಗೂ ಕೂಡ ನಾನು ಜಾಸ್ತಿ ಏನು ಮಸಾಲೆ ಹಾಕಿಲ್ಲ. ನೀವು ಟ್ರೈ ಮಾಡಿ ಹೇಳಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.